ಈ ರಾಯರಿಗೆ ಬಹಳಷ್ಟು ನಾವು ಅರ್ಶಿನ ಕುಂಕುಮವನ್ನ ಇಡೋದಿಲ್ಲ ಅನ್ನೋದು ಪ್ರತೀತಿ. ಅಂದ್ರೆ ಎಲ್ಲೂ ಕೂಡ ನಾವು ಕಾಣಲ್ಲ. ಆದ್ರೆ ಕೆಲವು ತಮ್ಮ ಒಂದು ಸಂಪ್ರದಾಯದಲ್ಲಿ ಅವರವ್ರ ದೇವರಿಗೆ ಅರ್ಶಿನ ಕುಂಕುಮವನ್ನ ಹೆಚ್ಚೋದು ಜಾಸ್ತಿ.
ಹೌದು.
ಅಲ್ಲೆಲ್ಲೂ ಕೂಡ ಚಂದನ ಬಳಸಲ್ಲ. ಸೊ ಆ ಒಂದು ಪರಿಸ್ಥಿತಿಯಲ್ಲಿ ಆ ರಾಯರಿಗೆ ಇಡ್ಲೇಬೇಕಾ ಏನು ಅಂತೇಳಿ.
ಅಂದ್ರೆ ಇವಾಗ ರಾಯರ ಪ್ರತಿಮೆ, ರಾಯರ ಫೋಟೋ ಏನಿರುತ್ತೆ ಅದಕ್ಕೆ ನಾವು ಅರ್ಪಣೆ ಮಾಡೋದಿಲ್ಲ, ಗುರುಗಳಿಗೆ ಅರ್ಪಣೆ ಮಾಡುವಂತ ಕ್ರಮ ಇಲ್ಲ.
ಹ್ಮ್ ಹ್ಮ್
ಏನಂದ್ರೆ ಆ ರಂಗೋಲಿ ಏನಿರುತ್ತಲ್ಲ ಅಲ್ಲಿ ಪಾದಕ್ಕೆ ದೇವರ ಸನ್ನಿಧಾನ ಅಂತ ದೇವರಿಗೆ ಅರ್ಪಣೆ ಮಾಡೋದು.
ಸರಿ.
ಅದು ರಾಯರಿಗೆ ಅಂತಲ್ಲ, ರಾಯರ ಒಳಗಡೆ ಇರುವಂತಹ ಮುಖ್ಯ ಪ್ರಾಣ ಅಲ್ಲಿ ಒಳಗಡೆ ಅಂತ ದೇವರಿಗೆ, ರಾಮಚಂದ್ರ ದೇವರಿಗೆ ಅರ್ಪಣೆ ಅಂತ ಅಲ್ಲಿ ಮಾಡ್ಬೋದು. ಆದ್ರೆ ರಾಯರಿಗೆ ಅಂತಲ್ಲ, ಅದು ರಾಯರ ಒಳಗಡೆ ರಾಮಚಂದ್ರ ದೇವರಿಗೆ
ರಾಯರಿಗೆ ಏನಿದ್ರು ಗೋಪಿ ಚಂದನ ಆಗ್ಬೋದು, ಚಂದನ ಆಗ್ಬೋದು.
ಚಂದನ ಆಗ್ಬೋದು ಅಷ್ಟೇ.
ಓಕೆ.
ಹೌದು.
ಆ ನಂತರ ಮಹಿಳೆಯರು ಕೂಡ ಒಂದು ಅಭಿಷೇಕದ ಪ್ರವೃತ್ತಿ ಬೆಳೆಸ್ಕೊಂತ ಇದ್ದಾರೆ. ಅದು ಸರಿನಾ ಇಲ್ಲ ಏನು?
ಅಭಿಷೇಕ ಅಂದ್ರೆ ಪುರುಷರ ಕೈಲಿ ಅಭಿಷೇಕವನ್ನ ಮಾಡಿಸಿ ಅದು ಮಾಡೋದು ಶ್ರೇಷ್ಠ.
ಅಭಿಷೇಕ ಮಾಡಿಸ್ಬೇಕು. ಓಕೆ. ಈಗ ಹೆಚ್ಚಾಗಿ ಈ ಒಂದು ವ್ರತದಲ್ಲಿ ಗೆಜ್ಜೆ ವಸ್ತ್ರವನ್ನು ಕೂಡ ಯೂಸ್ ಮಾಡ್ತಾರೆ. ಅದು ಶಾಸ್ತ್ರಪರಾಗಿದೆಯೋ ಇಲ್ಲ ಅವರ ಒಂದು ನಂಬಿಕೆಗೆ ಬಳಸ್ಬೋದು ರಾಯರ ವ್ರತದಲ್ಲಿ?
ಆ ಗೆಜ್ಜೆ ವಸ್ತ್ರವನ್ನ ಬಳಸ್ಬೋದು, ಅವಶ್ಯವಾಗಿ ಬಳಸ್ಬೋದು ಎಂತದ್ದು.
ಓಕೆ. ಹೆಚ್ಚಾಗಿ ಈಗ ಇರೋದ್ರಿಂದ ಗುರುವಾರದ ಒಂದು ನಾವು ಈಗ ವ್ರತ ಅಂದ್ರೆ ನಾವು ಏಕಾದಶಿ ಮಾಡೇ ಮಾಡ್ತೀವಿ, ಉಪವಾಸ ವ್ರತ.
ಹೌದು.
ಗುರುವಾರನು ಶ್ರೇಷ್ಠ ಅಂತ ಕೂಡ ಹೇಳ್ತಾರೆ. ಸೊ ಯಾವ ಸಮಂಜಸ ಅವರ ಒಂದು ಅನುಕೂಲ ತಕ್ಕಂಗೆ ಮಾಡ್ಕೋಬಹುದು ಅಂತ.
ಅಂದ್ರೆ ಶಾಸ್ತ್ರಗಳು ಹೇಳೋ ಪ್ರಕಾರ ಏನಂದ್ರೆ ಏಕಾದಶಿನೇ ಮಾಡ್ಬೇಕು ಉಪವಾಸ.
ಹ್ಮ್ ಹೌದು. ಹ್ಮ್.